ಸ್ಯಾಂಡಲ್ವುಡ್ನ most eligible bachelor Dally Dhananjay ಅವರು ತಮ್ಮ ಬ್ಯಾಚುಲರ್ ಲೈಫ್ಗೆ ಗುಡ್ ಬೈ ಹೇಳಿ ಈಗ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ಸಜ್ಜಾಗಿದ್ದಾರೆ. ಸೊ ಅವರ ಕಾಸ್ಟ್ಯೂಮ್ ಡಿಸೈನ್ ಮಾಡ್ತಾ ಇರೋದು ಅವರ ಗೆ ತುಂಬ ವರ್ಷಗಳಿಂದ ಕಾಸ್ಟ್ಯೂಮ್ ಡಿಸೈನ್ ಮಾಡ್ತಿರುವಂತಹ ShachinaHeggar ಅವರು ಅವರೀಗ ನಮ್ಮ ಜೊತೆ ಇದ್ದಾರೆ. ಸೊ ಯಾವ ರೀತಿ ಡಾಲಿ ಕಾಣಿಸ್ತಾರೆ ಮದುಮಗನಾಗಿ ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. Hi madam, ಹೇಗಿದ್ದೀರಾ?
Hi hi, thank you. ನೀವು?
ಸೊ ನಮ್ಮ ಡಾಲಿ ಅವರು ಮದುಮಗನಾಗಿ ಯಾವ ಥರ ಕಾಣಿಸ್ತಾರೆ?
ಹ್ಞೂ ವೆರಿ ಇಂಟ್ರೆಸ್ಟಿಂಗ್ ಕ್ವೆಶನ್. ಮದುಮಗಾಗಿ ಕಾಣಿಸ್ತಾರೆ.
ಓಕೆ.
ನಮ್ಮದು, I mean, we had a theme, so gold theme ಇಟ್ಕೊಂಡು, ಟೆಂಪಲ್ ಪ್ಲಸ್ ಗೋಲ್ಡ್, ಕಲರಲ್ಲಿ ಗೋಲ್ಡು, ಬೇರೆ ಸೆಟ್ಟಲ್ಲಿ ಟೆಂಪಲ್ ಥೀಮ್, ಆ ಇದನ್ನು ಇಟ್ಕೊಂಡು ನಾವು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದು ಅವ್ರದ್ದು ಮುಹೂರ್ತಕ್ಕೆ. ರಿಸೆಪ್ಷನ್ ಅಂತ ಬಂದಾಗ palace was the theme for the set. So ಆ ಥರ ಏನಾದರೂ ಅದಕ್ಕೆ ತಕ್ಕನಂಗೆ ಏನಾದ್ರು ಮಾಡಬೇಕು ಅಂತ. But he was very clear that ನಮಗೇನು ನಾರ್ತ್ ಇಂಡಿಯನ್ ಥರನೋ ಅಥವಾ ಆ ಥರ ಏನೋ, ನಂಗೆ ತುಂಬ ಸೌತು ಆ್ಯಂಡ್ ಅವ್ರದ್ದು ಏನು ಏನೋ ಪರ್ಸ್ನಾಲಿಟಿ ಇದೆ, ಅದಕ್ಕೆ ಏನೋ ಸೂಟ್ ಆಗಬೇಕು ಅಂತ. ಸೊ ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು we have made something. ಹೇಗೆ ಕಾಣ್ತಾ ಇದ್ದಾರೆ ಅವ್ರ ಫ್ಯಾನ್ಸ್ ನೋಡಿ ಹೇಳಬೇಕು.
ಸೊ ನೀವು ಡಾಲಿ ಅವ್ರಿಗಷ್ಟೇ ಅಲ್ಲ, Dhanyatha ಅವ್ರಿಗೂ ಕೂಡ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಆ್ಯಕ್ಟರ್ ಡಾಕ್ಟರ್ ಹೇಗಿರುತ್ತೆ ಆ ಥೀಮಲ್ಲಿ ಏನಾದರೂ ಇರುತ್ತಾ, ಹೇಗೆ ಏನು ಕಾಸ್ಟ್ಯೂಮ್ಸ್ ಅಂತ?
ಇಲ್ಲ ಇಲ್ಲ, ಹೆಂಗಿದ್ರು ಪ್ರೊಫೆಷ್ನಲಿ Dhanyatha ಅವ್ರಿಗೆ ನಾನು ಬರೀ ಮುಹೂರ್ತದ್ದು ಮಾತ್ರ ಮಾಡಿರೋದು. ಆಮ್, ಧನಂಜಯ್ ಅವ್ರಿಗೆ of course I have been his personal stylist for a very long time. ಇವಾಗ ಅವ್ರು ಎವ್ರಿ ಡೇ ವೇರ್ ಇರ್ಬೋದು, ಸಿನಿಮಾಗಳಿರ್ಬೋದು, ನಾನು ಆಲ್ಮೋಸ್ಟ್ ರಾಟೆ ಟೈಮಿಂದ ಅವ್ರಿಗೆ ಮಾಡ್ತಾ ಇದ್ದೀನಿ. ಆ, ಎಲ್ಲ ನೋಡಿರ್ತಾರೆ. ಇವಾಗ ಇವಾಗ ಅವ್ರು ಸ್ವಲ್ಪ ಆ್ಯಂಟಿ ಫಿಟ್ ಹಾಕಕ್ಕೆ ಶುರು ಮಾಡಿದ್ರು. ಅವ್ರದ್ದು ಅವ್ರದ್ದು ಕಾಸ್ಟ್ಯೂಮ್ಗೆ ಸ್ವಲ್ಪ ಇವಾಗ ಇವಾಗ ಒಂದು ಇದು ಬರ್ತಾ ಇದೆ, because he's also gotten a little experimental. But ಇಲ್ಲ, we are not having any doctor actor theme ಥರ ಏನೂ ಇಲ್ಲ. But Dhanyatha, she knew what she wanted to wear ಅಂತ. ಸೊ ಅದನ್ನು ಮುಹೂರ್ತಕ್ಕೆ ಅಂತ ಬಂದಾಗ we have kept that in mind. ಅವ್ರದ್ದು ಏನೋ ಏನು ಡಿಸೈನ್ ಎಸ್ಥೆಟಿಕ್ಸ್ ಇದೆ, ಅದನ್ನು ಕನ್ಸಿಡರ್ ಮಾಡಿಕೊಂಡು, ಪ್ಲಸ್ ಧನಂಜಯ ಅವ್ರದ್ದು ನಂದು we have an understanding. So ಒಂದು ಇದರಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದೀವಿ.
Dhanyatha ಅವ್ರಿಗೂ ಕೂಡ ಗೋಲ್ಡ್ ಕಲರ್ ಆ ಥರ ಏನಾದರೂ ಇದೆಯಾ? ಅದರ್ವೈಸ್ ಅವರು ಸ ಮದುವೆಗೆ
ಮದುವೆ ಮುಹೂರ್ತಕ್ಕೆ the theme itself was that. ಹೌದು ಹೌದು ಅವ್ರದ್ದು ಎಂಟೈರ್ ಫ್ಯಾಮಿಲಿ, Dhanyatha ಅವ್ರದ್ದು ಫ್ಯಾಮಿಲಿ ಕೂಡ ಮಾಡಿದ್ದೀವಿ.
ಗೋಲ್ಡ್ ಕಲರ್ ಸ್ಯಾರಿ.
ಡ್ಯಾಡ್, ಬ್ರದರ್ ಇನ್ ಎಲ್ಲರಿಗೂ, ಅವ್ರದ್ದು ನೆಫ್ಯೂ ಇರ್ಬೋದು, ರಿಸೆಪ್ಷನಲ್ಲಿ ಧನಂಜಯ ಅವರ ತಂದೆ, ಬ್ರದರು, ಸೊ ಎಲ್ಲರಿಗೂ ಮಾಡಿದ್ದೀವಿ. <laughs> Yes, so it was a fun thing. ಅಂದರೆ ಅವ್ರ ತಂದೆಗೆ ಡಿಸೈನರ್ ಆಗಿ ನಾನು ಮಾಡೋದು, it was a very challenging thing for me, but I hope it everybody likes it ಅಷ್ಟೆ.